ಗೌರಿನ ಅನ್ಯರಿಗೆ ಹೆಂಗ ಕೊಡಲೇವ, ಅನ್ಯರಿಗೆ ಹೆಂಗ ಕೊಡಲೇವ ನನ್ನ ಮಗಳ, ಬೆನ್ನಿಲಿ ಬಿದ್ದು ತಮ್ಮಾಗ ದಾರಿ ಏರದೇನ. ಅವಾಗ ನಮ್ಮ ಅವುಗಳು ಹೇಳ್ತಿದ್ರು, ನಾ ತವ್ರ ಮನೆಗೆ ಕೊಡ್ತೀನಿ. ಕರಿಯ ಸೀರೆ ಉಟ್ಟ ಕೆರೆಯ ನೀರಿಗೆ ಹೋದೆ, ಕರಿಯ ಸೀರೆ ಉಟ್ಟ ಕೆರೆಯ ನೀರಿಗೆ ಹೋದೆ, ಕರ್ದ ಕೇಳ್ಯಾರ ಬಲು ಮಂದಿ, ಕರ್ದ ಕೇಳ್ಯಾರ ಬಲು ಮಂದಿ ಸೀರೆಯ ಬರುವಾಗ ತಮ್ಮ ಉಡಿಸ್ಯಾನ. ಅವಾಗ ಹೆಣ್ಮಕ್ಳು ಏನು ಮಾಡ್ತಿದ್ರು ಅಂದ್ರೆ, ಸೀರೆ ತವ್ರ ಮನೆಯಾಗ ಉಟ್ಕೊಂಡು ಮಂದ್ರಿಲ್ಲ, ಕೊಡ ಬರ ಬಗಲಾಗ ಇಟ್ಕೊಂಡು ಹೋಗ್ಬೇಕು, ಇಲ್ಲಿ ಕರ ಹೋಗ್ಯಾನ ತಲೆ ಮ್ಯಾಗ ಇಟ್ಕೊಂಡು ಹೋಗ್ಯಾಕರ ಹೋಗ್ಬೇಕು. ಯಾಕಂದ್ರೆ ಸೀರೆ ಯಾವಾಗ ತಂದು ಏನು ತಂದು ಕೇಳುವಂತ ಅವಾಗ ಒಂದು ಇದು ಇತ್ತದ, ಅದು ಗತ್ತಿತ್ತ, ಆ ಗತ್ತಿರ್ತಿತ್ತು ಅವಾಗ ಅಂಥದ್ದು ಇತ್ತು. ಅವಾಗ ಏನೋ ಹೇಳಕತ್ತೀನಿ ಮರ್ತು ಹೋಗ್ತದೆ ಮರ್ತು. ಅದಕ್ಕೆ ಇನ್ನು ನೀವೆಲ್ಲರೂ ನೋಡು, ಪಿಲ್ಯದ ಕಾಲಾಕಿ ಅರಸನ ಮೈ ಹಾಕಿ ಸರ್ಪಣಿ ಕಾಲಾಕಿ ಅರಸನ ಗೂಡ ಬರ್ತಾಳ ನನ್ನ ಮಗಳ, ನಿಲ್ಲಸ ತಮ್ಮ ನಿನ್ನ ಕುದುರೆ. ಅರಸನ ಸರ್ಪಣಿ ಕಾಲಾಕಿ ಅರಸನ ಮೇಯಾಕಿ ಅರಸನ ಗೂಡ ಬರ್ತಾಳ ನನ್ನ ಮಗಳ, ಪಾರ್ವತಿ ಶಿವಂಗ ಬಲಜೋಡ. ಎಷ್ಟು ಪಿಲ್ಯದ ಕಾಲಾಕಿ ಮೆಲ್ಲಕ್ಕೆ ಬರ್ತಾಳ, ನಿಲ್ಲಸ ತಮ್ಮ ನಿನ್ನ ಕುದುರೆ ನನ್ನ ಮಗಳ, ಎಲ್ಲರಿಗೂ ಹೇಳಿ ಬರ್ತಾಳ. ಆಗ ಹೆಣ್ಮಕ್ಳು ಗಂಡ ಕುದುರೆ, ಅವಾಗ ಕುದುರೆ ಮ್ಯಾಗಾರ ಎತ್ತಿನ ಕಂಟ್ಲಿ ಎತ್ತಿನ ಮ್ಯಾಗಾರ ಬರ್ತಿದ್ರು. ಅವಾಗ ಅದನ್ನ ಇರ್ತಿದ್ರು. ಈಗೇನು ಎಲ್ಲ ನಾಲ್ಕು ಕಾಲಿ ಕಾರ್ ಮೋಟ್ರ ಇಲ್ಕಂದ್ರು ಭಯಂಕರ ಕಾರ್ ಪಟ್ ಪಟ್ಟಿ ಇದ್ರಾಗ ಬರ್ತಾರೆ, ಎಲ್ಲಿ ನಿಂತಿರ್ಸೋದು, ಬ್ರೇಕ್ ಇರುವುದಿಲ್ಲ ನಾವು ಗಾಡಿ ಹಂಗಿರ್ತೈತಿ. ಅದಕ್ಕೆ ಅವಾಗ ಮಕ್ಕಳು ತವ್ರ ಮನೆಗೆ ಕೊಡಬೇಕು ಅನ್ನುವಂಥ ಬುದ್ಧಿ ಇರ್ತೈತಿ. ತವ್ರ ಮನೆಗೆ ಕೊಡ್ರಿ, ಊರಾಗ ಇದ್ದೂರಾಗ ಚಲೋ ದುಡಿಯೋರಿದ್ರೆ ಕೊಡ್ರಿ, ರೈತರಿಗೆ ಕೊಡ್ರಿ. ನಿಮ್ಮ ಮುಂದೆ ನಿಮ್ಗೆಲ್ಲರಿಗೂ ಕೈ ಜೋಡಿಸಿ ಹೇಳ್ತೀನಿ, ನೀವೆಲ್ಲರೂ ನೌಕರಿ ಯಾವ ಕೊಡ್ತೀನಿ ನೌಕರಿ ಕೊಡ್ತೀನಿ ಅಂದ್ರೆ ನೋಡ್ರಿ, ನಮ್ಮೂರು ನಮ್ಮ ದೇಶನ ನೀವು ಹೆಣ್ಮಕ್ಳು ಹಾಳು ಮಾಡಿ ಇಡ್ತೀರಿ. ಹೌದು, ಭಾಳ ಭಾಳ ಕೆಟ್ಟೈತಿ ಈಗ. ನೀವು ಕೈ ಮುಗಿದು ಹೇಳ್ತೀನಿ, ಕೀಲಿಕಾಯಿ ಒಟ್ಟ ಮಣಿತಾನ ಕೀಲಿಕಾಯಿ ನಿಮ್ಮ ಕೈಯಾಗದಾವು. ಇವು ಗಂಡು ಮಕ್ಳು ಏನಿಲ್ಲ, ಅವು ಸೌತಿಕಾಯಿ ಹೊಲ ಬೆಚ್ಚ ನಿಂದ್ರಿಸ್ದಂಗೆ ಇಟ್ಟು ನಿಂತಿರ್ತಾವೆ, ಏನೂ ಇಲ್ಲ ಅವು, ಅವ್ರು ಏನೂ ಇಲ್ಲ, ಅವ್ರದ್ದು ಏನು ಕೆಲಸ ಇಲ್ಲ. ಅದಕ್ಕೆ ನೀವು ಏನು ಮಾಡ್ತೀರಿ ತಾಯಿಗೌಡ್ರೆ, ನಿಮ್ಗೆಲ್ಲರಿಗೂ ಕೈ ಜೋಡಿಸ್ಕೊಳ್ತೀವಿ. ನಮ್ಮ ಸಮಾಜ ಸುಧಾರಣೆ ಆಗ್ಬೇಕಾದ್ರೆ, ನಮ್ಮ ಬದುಕು ಬಂಗಾರ ಆಗ್ಬೇಕಾದ್ರೆ ನೀವು ನಿಮ್ಮ ಮಕ್ಕಳನ್ನ ಸಾಲಿ ಕಲಿಸ್ರಿ, ಶಾಣ್ಯರು ಮಾಡಿರಿ, ಹಂಗೆ ಬ್ಯಾಡ ಹುಡ್ದಿಲ್ಲ. ಅವ್ರ ತಕ್ಕ ನೋಡ್ಕೇರಿಂದ ಮನ್ಯಾಗ ಕಳು ಬಳ್ಯಾಗ ಲಗ್ನ ಮಾಡಿರಿ. ಆವಾಗ ಅಡುಗ ನಮ್ಮ ಮನೆಯ ಮಕ್ಕಳು ಬಿಟ್ಟು ಅವ್ರು ಬೇರೆ ಊರಿಗೆ ಅಡ್ಡಾಡೋದು, ನೀವು ಬೇರೆ ಊರ್ದಾಡೋದು, ನೀವು ಇಟ್ಟೆಲ್ಲ ಕಲ್ತೀನಿ ಶಾಣ್ಯರಾಗಿ ಏನು ಮಾಡೋದು? ಏನೂ ಇಲ್ಲ. ನೀವು ಕಲ್ತದಕ್ಕೂ ಏನು ಎಷ್ಟು ಶಾಣ್ಯರಾದರೂ ಏನೂ ಮಾಡೋಕೆ ಆಗೋದಿಲ್ಲ ರೀ. ಒಂದು ತುತ್ತನ್ನ ಒಂದು ಚರಿಗೆ ನೀರ ಒಂದು ಬಟ್ ಮಾಣ ಮುಚ್ಕೊಳಕ್ಕೆ ಒಂದು ಗೇಣು ಬಟ್ಟಿ ಇಟ್ಟು ಬಿಟ್ಟರೆ ಯಾವ ಸಾವುಕಾರಿಕೆ ಒಳಗೂ ಏನಿಲ್ಲ, ಯಾವ ದರ್ಬಾರ್ದಾಗೂ ಏನಿಲ್ಲ, ಎಲ್ಲೂ ಏನೂ ಇಲ್ಲ ಇಲ್ಲ. ಮುಂದೆ ಬಂಗಾರ ಮಂಚ ಮಾಡಿಸಿ ಬೆಳ್ಳಿ ಗಾದಿ ಮಾಡಿಸಿ ಮಕ್ಕೋರಿ, ನೀವು ತಿನ್ನೋದಂತೂ ತನ್ನನ.
ಒಂದ ತುತ್ತಾಂಡ. ಯಾಕಂದ್ರೆ ನಮ್ಮ ಅಪ್ಪಗಳು ಅದನ್ನೆಲ್ಲ ಇಳಿದಿವ್ಸ ಬಿತ್ತಿ ಬೆಳೆದು ಹೋಗ್ಯಾರ. ಅದನ್ನ ಬದುಕು ಅವ್ರು ಹೆಂಗೆ ಬೆಳಿಬೇಕು, ಹೆಂಗೆ ಮಾಡಿ ಬೆಳೆದ್ರು. ಆದ್ರೆ ನಮಗೆ ಅಂಥ ಶಕ್ತಿ ಇಲ್ಲ. ಇನ್ನೂ ಅವ್ರ ಆಶೀರ್ವಾದ ನನಗೆ ಮಾತುಗೊಮ್ಮೆ ಅವ್ರು ಎಲ್ಲಾರ ಫಂಕ್ಷನ್ಕಿದ್ರಂದ್ರೆ ಒಂದು ದಿವಸ ಜಾನಪದ ಬಗ್ಗೆ ನನ್ನ ಕರೆಸಿದ್ರು ಅಪ್ಪಗಳು, ನನ್ನ ಕರೆಸ್ತಿದ್ರು. ಕರೆಸಿ ಎಲ್ಲಾರು ದೂರ ಮೇಲೆ ಕೂತು ಹಿಂದೆ ಕುಂದಿರ್ತಿದ್ರು. ನನಗೆ ಘಟಪ್ರಭಾಕ್ಕೊಮ್ಮೆ ಕರೆಸಿದ್ರು. ಘಟಪ್ರಭಾ ಕರೆಸಿ ಬೆಳಗಾವಿ ಅಜ್ಜಾರು ಸಿದ್ದಪ್ಪ ಹಿಂಗೆ ಅಜ್ಜಾರು ನಿನಗೆ ಬಾ ಅಂದಾರ ಅಂತಂದ್ರೆ ಹೋದ. ಹೌದು, ಅಜ್ಜಾರು ಎಲ್ಲಾರು ಊರಿಗೆ ಹೋಗಿರ್ಬೇಕು, ನನಗೆ ಯಾರು ಮಾತಾಡಕ್ಕೆ ಹಚ್ಚಿರ್ಬೇಕು ಅಂತೇಳಿ ನಾ ಒಂದೆರಡು ನಾ ಹೆಂಗೆ ಮಾತಾಡಿದ್ದೀನಿ ಇಂಥ ಗಂಪಡು ನಾಲ್ಕು ಮಾತು ಮಾತಾಡಿದ್ನಿ. ಕೆಳಗೆ ಕುಂದಿರ್ತಿದ್ನಿ, ಅಜ್ಜ ಅಷ್ಟು ದೂರ ಇದ್ರು, ಅಷ್ಟು ದೂರ ಇದ್ರು. ದೂರ ಇದ್ದು ಕೇಳಿದ್ದ ಸೊನ್ನೆ ಮಾಡಿ ಕರೆದ, ಚಲೋ ಮಾತಾಡಿದಪ್ಪ ಜಾನಪದ ಬಗ್ಗೆ, ನಮ್ಮ ಹಳ್ಳಿಗಾಡಿನ ಬಗ್ಗೆ ನನಗೆ ಸನ್ಮಾನ ಮಾಡಿ ಆಶೀರ್ವಾದ ಮಾಡಿದ್ರು. ಅವ್ರ ಆಶೀರ್ವಾದ ಅವು ಎಲ್ಲಿರ್ತೈತಿ ಒಂದು ದಿವ್ಸ ನನಗೆ ಕಾರ್ಯಕ್ರಮ ಮಾಡ್ತಾರೆ. ಇನ್ನು ಅಂಥವ್ರ ನೆರಳು ನಮಗಿಲ್ಲ. ಯಾಕಂದ್ರೆ ಕಾಗಿ ಕಪ್ಪರದಿಂದ ಬೀಜಲ್ಲಿ ಉಗುಳ್ಯಾವ, ಬೀಜ ಬಿದ್ದಲ್ಲಿ ಮರ ಹುಟ್ಟಿ, ಬೀಜ ಬಿದ್ದಲ್ಲಿ ಮರ ಬಿಟ್ಟು ಸಿದ್ದೇಶ್ವರ ಸ್ವಾಮಿ ಎಲ್ಲರ ಮನದಾಗ ನೆರಳಾಗಿ ಅಂತೇಳಿ ನಮ್ಮೆಲ್ಲ ಕರ್ನಾಟಕ ಒಂದಲ್ಲ ಎಲ್ಲ ದೇಶಕ್ಕೂ ನಮ್ಮ ಗುರುಗಳು ಅವರು ನೆರಳಾಗ್ಯಾರ. ಎಲ್ಲರ ಆತ್ಮದಾಗ, ಎಲ್ಲರೂ ಎದಿ ಸಿಂಹಾಸನದಾಗ ಇವತ್ತಿಗೂ ಅದಾರ. ಎಲ್ಲ ಮೊಬೈಲ್ದಾಗ ಎಲ್ಲಿ ನೋಡಿದ್ರು ಅವ್ರು ಅದಾರ, ಎಲ್ಲಿ ನೋಡಿದ್ರು ಅವ್ರು ಅದಾರ. ಅವರು ಇವತ್ತು ಅವ್ರೇನು ನಮ್ಮನ್ನು ಬಿಟ್ಟು ಹೋಗಿಲ್ಲ, ನಮ್ಮೊಳಗೆ ಅದಾರ, ನಮ್ಮ ಆತ್ಮದಾಗ ಅದಾರ. ನೀವು ನಿಮ್ಮ ನಿಮ್ಮ ಮನೆಗೊಳಗೆ ನಿಮ್ಮ ತನ ನೀವು ಸುದ್ದಿ ಮಾಡ್ಕೋರಿ, ಭಾಳ ಚಲೋ ಆಕತಿ ಅಂತ.